ಮಳೆಗಾಲ ಆರಂಭ, ಸ್ವಚ್ಛತಾ ಕಾರ್ಯಕ್ಕೆ ಮುಂದಾದ ಮುಖ್ಯಾಧಿಕಾರಿ ವಾರ್ಡ್ಗಳಿಗೆ ಭೇಟಿ. ಆರು ಮತ್ತು ಏಳನೇ ವಾರ್ಡ್ ರಸ್ತೆ ಅನೇಕ ವರ್ಷಗಳ ಗಲೀಜು ಸಮಸ್ಯೆ ಪರಿಹಾರ ಮಾಡಿದ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ನಾಗೇಶ್. ಯಲಬುರ್ಗಾ ಪಟ್ಟಣದಲ್ಲಿ ಮುಂಚಿತವಾಗಿ ಮಾಡಬೇಕಾದ ಚರಂಡಿಗಳ ಸ್ವಚ್ಛತಾ ಕಾರ್ಯ ಈಗ ಆರಂಭ ಮಾಡಿದ್ದಾರೆ. ಈಗಲಾದರೂ ಎಲ್ಲ ವಾರ್ಡ್ ಚರಂಡಿಗಳು ಸಂಪೂರ್ಣ ಸ್ವಚ್ಛತೆ ಮಾಡಬೇಕೆಂದು ಎಲ್ಲ ಹದಿನೈದು ವಾರ್ಡ್ ಜನರ ಆಗ್ರಹವಾಗಿದೆ. ಪಟ್ಟಣದಲ್ಲಿ ಧಾರಾಕಾರವಾಗಿ ಮಳೆ ಸುರಿಯುತ್ತಿದ್ದು, ಈ ಮಳೆಗೆ ವಿವಿಧ ವಾರ್ಡ್ಗಳಲ್ಲಿ ಚರಂಡಿಗಳು ಹುಳು ತುಂಬಿ ಹರಿಯುವುದು ಸೇರಿದಂತೆ ವಿವಿಧ ಸಮಸ್ಯೆಗಳ ಕುರಿತು ಸ್ವತಃ ಪಟ್ಟಣ ಪಂಚಾಯಿತಿಯ ಮುಖ್ಯ ಅಧಿಕಾರಿ ನಾಗೇಶ್ ಭೇಟಿ ನೀಡಿದ್ದಾರೆ. ಇದೇ ಸಂದರ್ಭದಲ್ಲಿ ಶುಕ್ರವಾರ ಆರು ಮತ್ತು ಏಳನೇ ವಾರ್ಡ್ಗೆ ಬರುವ ದ್ಯಾಮಾಂಬಿಕಾ ದೇವಸ್ಥಾನದಿಂದ ವೀರಭದ್ರೇಶ್ವರ ದೇವಸ್ಥಾನಕ್ಕೆ ಹೋಗುವ ರಸ್ತೆ ಮಾರ್ಗದಲ್ಲಿ ಅನೇಕ ವರ್ಷಗಳಿಂದ ಗಟಾರ್ ನೀರು ರಸ್ತೆಯಲ್ಲಿ ಹರಿಯುವುದನ್ನ ನಿತ್ಯ ಓಡಾಡುವ ಜನರ ನರಕ ಯಾತನೆ ಅನುಭವಿಸ್ತಾ ಇದ್ರು. ಇದನ್ನ ನೋಡಿದ ಮುಖ್ಯ ಅಧಿಕಾರಿ ತಾವೇ ಮುಂದೆ ನಿಂತು ಗಟಾರ್ ಮೇಲೆ ಕಟ್ಟಿರುವ ಮೆಟ್ಟಿಲುಗಳನ್ನು ಜೆಸಿಬಿ ಮೂಲಕ ತೆರವುಗೊಳಿಸಿದ್ದಾರೆ. ನೀರು ಸುಗಮವಾಗಿ ಹರಿಯುವುದು, ಗಲೀಜು ತಪ್ಪಿರುವ ಈ ಕಾರ್ಯಕ್ಕೆ ನಿತ್ಯ ಓಡಾಡುವ ಜನ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಮಳೆಯಿಂದ ಪಟ್ಟಣದಲ್ಲಿ ವಿವಿಧ ಸಮಸ್ಯೆಗಳು ತಲೆದೋರುತ್ತಿದ್ದು, ಅವುಗಳನ್ನು ವೀಕ್ಷಿಸಲು ನಾಗೇಶ್ ಅವರೇ ಭೇಟಿ ನೀಡುವ ಮೂಲಕ ಪರಿಹಾರ ಕಂಡುಕೊಳ್ಳಲು ಮುಂದಾಗಿರುವುದು ಕಂಡುಬಂದಿದೆ. ಇದೇ ವೇಳೆ ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿ ನಮ್ಮ ವಾಹಿನಿಯೊಂದಿಗೆ ಮಾತನಾಡಿ, ಪಟ್ಟಣದಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಮಳೆ ಬೀಳುತ್ತಿರುವುದರಿಂದ ಪ್ರತಿ ವಾರ್ಡ್ ಸ್ವಚ್ಛತೆಗಾಗಿ ನಾನು ಎಲ್ಲ ವಾರ್ಡ್ಗಳಿಗಾಗಿ ಪೌರ ಕಾರ್ಮಿಕರನ್ನ ಕಳಿಸ್ತಾ ಇದ್ದೇನೆ. ಹುಳು ತುಂಬಿರುವ ಗಟಾರ್ ಸ್ವಚ್ಛತೆ ಮಾಡಿಸಲಾಗುತ್ತಿದೆ. ನಾನು ವಾರ್ಡ್ ಭೇಟಿ ಮಾಡುತ್ತೇನೆ. ಸಾರ್ವಜನಿಕರಿಗೆ ರಿಟೇಕ್ ಸಾರ್ವಜನಿಕರಿಗೆ ತೊಂದರೆಯಾಗಬಾರದು ಎನ್ನುವ ನಿಟ್ಟಿನಲ್ಲಿ ಸಹಾಯವಾಣಿಯನ್ನು ಕೂಡ ಪ್ರಾರಂಭಿಸಲಾಗಿದೆ ಎಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. Bureau report C A Adi, N K S T V four, Yelburga.
Sir, ಈ ಆರು ಮತ್ತು ಏಳನೇ ವಾರ್ಡಿಗೆ ಸಂಬಂಧಪಟ್ಟಂತೆ ರೋಡಿಗಿರುವಂಥ ಕಟ್ಟೆಗಳನ್ನು ತೆರವು ಮಾಡಿದ್ರಿ.
ಹೌದು,
ಅದ್ರ ಬಗ್ಗೆ ಯಾವ ಏನು ಸ್ವಚ್ಛತೆ ಬಗ್ಗೆ ಏನು ಕ್ರಮ ತಗೊಂಡ್ರಿ?
ಈಗಾಗಲೇ ಸಾರ್ವಜನಿಕರಿಂದ ಹಲವಾರು ದೂರುಗಳು ಬಂದವು. ನಾವು ಬಂದ ತಕ್ಷಣ ಸಂಬಂಧಪಟ್ಟವರಿಗೆ ನೋಟಿಸ್ ಕೊಟ್ವಿ, ಅವ್ರು ಯಾವುದೇ ಇದು ಮಾಡಲಿಲ್ಲ. ಈಗ ನಾವೇ ಇವತ್ತೇನಂದರೆ ಬೆಳಗಿನ ಮಾರ್ನಿಂಗ್ ಸಂದರ್ಭದಲ್ಲಿ ನಮ್ಮ ಸಿಬ್ಬಂದಿ ಜೊತೆಗೆ ಮತ್ತು ಜೆ ಸಿ ಬಿ ಒಂದಿಗೆ ಹೋಗಿ ಕಂಪ್ಲೀಟ್ ಏನು ಎನ್ಕ್ರೋಚ್ಮೆಂಟ್ ಮಾಡಿದ್ರಲ್ಲ, ಚರಂಡಿ ಮೇಲೆ ಏನು ಏನು ಕಟ್ತಕ್ಕಂಥವು ಎಲ್ಲವನ್ನೆಲ್ಲ ರಿಮೂವ್ ಮಾಡಿದ್ವಿ. ಮತ್ತು ಅದ್ರ ಜೊತೆಗೆ ಕ್ಲೀನನ್ನು ಮಾಡಿಬಿಟ್ಟಿದ್ದೀವಿ. ಕ್ಲೀನ್ ಮಾಡಿ ಕ್ಲೀನಾಗಿ ನಾವು ಬ್ಲೀಚಿಂಗ್ ಪೌಡರ್ ಹಾಕಿ ಕ್ಲಿಯರ್ ಮಾಡಿದ್ವಿ. ಅಲ್ಲಿ ಯಾವುದೇ ರೀತಿಯಲ್ಲಿ ಇದಿಲ್ಲ, ಅಡೆತಡೆಗಳು ಏನೇ ಮಾಡಲಿಲ್ಲ. ಸೊ ಜನರು ಸ್ವಲ್ಪ ಸಹಕಾರ ಕೊಟ್ಟರು, ಕಂಪ್ಲೀಟ್ ಕ್ಲಿಯರ್ ಮಾಡಿಬಿಟ್ಟಿವಿ ಅಲ್ಲಿ.
ಪ್ರತಿ ವಾರ್ಡ್ನಲ್ಲಿ ಸ್ವಲ್ಪ ಕಂಪ್ಲೀಟ್ ಭಾಳ ಅದಾವ, ಅವನ್ನೆಲ್ಲ ಸ್ವಚ್ಛತೆ ಬಗ್ಗೆ ಏನು ಕ್ರಮ ತಗೊಂಡ್ರಿ?
ಎಸ್, ಅಲ್ಲ, ಸ್ವಚ್ಛತೆ ಬಗ್ಗೆ ನಮ್ಮಲ್ಲಿರ್ತಕ್ಕಂಥ ಸಿಬ್ಬಂದಿಗಳು ಏನು ಇಪ್ಪತ್ತೈದು ಜನ ಸಿಬ್ಬಂದಿಗಳ ಜೊತೆಗೆ ಏನು ತಗೊಳ್ಬೇಕಾಗಿತ್ತು ಅದನ್ನು ಹಂತ ಹಂತವಾಗಿ ಎಲ್ಲ ಕಡೆಗೆ ನಾವು ಕ್ಲಿಯರ್ ಮಾಡಿಸ್ತಾ ಇದೀವಿ. ಯಾವುದೇ ಕ್ರಿಯೆಯಲ್ಲಿ ಇಲ್ಲ. ಮಳೆ ಬಂದೈತಿ ಮೊನ್ನೆ ಎರಡು ದಿವಸ ಕಂಪ್ಲೀಟ್ ಆಗಿ ನಾವೇ ನಿಂತ್ಕೊಂಡು ಟೀಮ್ ಮಾಡಿದ್ವಿ, ಅದಕ್ಕೆ ಸಂಬಂಧಪಟ್ಟಂಥ ಸಹಾಯವಾಣಿ ಮಾಡಿದ್ವಿ. ಯಾವುದೇ ಕಂಪ್ಲೇಂಟ್ ಬಂದರೆ ಅಕ್ಸೆಪ್ಟ್ ಮಾಡ್ತೀವಿ, ಟ್ವೆಂಟಿ ಫೋರ್ ಅವರ್ಸ್ನಲ್ಲಿ ಕ್ಲಿಯರ್ ಮಾಡ್ತೀವಿ. ಯಾವುದೇ ರೀತಿಯಲ್ಲಿ ಟೌನ್ ಒಳಗೆ ಸದ್ಯ ಪ್ರೆಸೆಂಟ್ ಯಾವುದೇ ರೀತಿಯಲ್ಲ ಎಲ್ಲವನ್ನೂ ನಾವು ಕ್ಲಿಯರ್ ಮಾಡಿದ್ದೀವಿ.
ಈಗ ಅದು ಸ್ವಚ್ಛತೆ ಮಾಡಿದ್ರಿ, ಅಲ್ಲೇ ರೋಡ ಸಿಮೆಂಟ್ ರೋಡ್ ಆಗ್ಬೇಕ್ರಿ, ಅದು ಎತ್ತರ ಪ್ರಮಾಣ ಆಗ್ಬೇಕು, ಅದನ್ನ ಮಾಡೋ ಸಿದ್ಧತೆ ಐತ್ರಿ?
ಹೌದು, ಎಸ್ ಎಸ್ ಸಿಮೆಂಟ್ ರಸ್ತೆ ಮಾಡಬೇಕಾಗಿದೆ. ಅದು ನಮ್ಮಲ್ಲಿ ಅನುದಾನದ ಕಡಿಮೆ ಇದೆ. ಅದ್ರ ಸಂಬಂಧಪಟ್ಟಂಥ ಲೋಕಲ್ ಬೋರ್ಡ್ ಅವ್ರು ಏನು ತೀರ್ಮಾನ ತಗೊಂತಾರೋ ಅನುದಾನ ಬಂದ ನಂತರ ಅವ್ರು ಏನು ತೊಗೋತಾರೋ ಆ ಅನುದಾನ ಅನುಗುಣವಾಗಿ ನಾವು ಮಾಡ್ತಾ ಇದ್ದೀವಿ. ಆ್ಯಕ್ಷನ್ ಪ್ಲಾನ್ ಅಪ್ರೂವ್ ಕೊಟ್ಟರೆ ನಾವು ಮಾಡ್ಕೊಡ್ತೇವೆ ಮುಂದಿನ ಹಂತದಲ್ಲಿ.
ಈಗ ನೀವು ಕಟ್ಟಿ ತೆರವು ಮಾಡಿದ್ರೆ ಅದು ನೀರು ಹೋಗುದಿಲ್ಲ ಸರ್.
ಹ್ಞೂ ತೆಗ್ಗಿದೆ ತೆಗ್ಗಿದೆ ಈಗಂತೂ ಕ್ಲಿಯರ್ ಆಗಿದೆ.
ಹಾಂ ಸರ್.
ಜನರಿಗೆ ಹೋಗ್ಲಿಕ್ಕೆ ಯಾವುದೇ ಸಮಸ್ಯೆ ಇಲ್ಲ, ನೀರು ನಿಂದ್ರಲ್ಲ ಈಗ, ಆದಷ್ಟು ಹೋಗ್ತದೆ.
ಜನ
ಮುಂದೆ ಸ್ವಲ್ಪ ಹೈಟ್ ಇದೆ, ಹಂಗಾಗಿ ಸ್ವಲ್ಪ ಸಮಸ್ಯೆ ಆಗ್ತದೆ, ಅದು ಕ್ಲಿಯರ್ ಮಾಡಿಸ್ತೇವೆ.
ಹಾಂ ಸರ್.
ಅದು
ಅವ್ರಿಗೇನ್ರ ಮೊದಲು ನೋಟಿಸ್ ಏನ್ರ ಕಳಿಸಿದ್ರಿ ಸರ್ ಮನೆ?
ನೋಟಿಸ್ ಕೊಟ್ಟಿವಿ ಅನ್ನೋದಕ್ಕಿಂತ ನೋಟಿಸ್ ಕೊಡ್ಲಿಕ್ಕೆ ಬರಂಗಿಲ್ಲ, ಯಾಕಂದ್ರೆ ನಮ್ಮ ಜಾಗದಲ್ಲಿ ಕಟ್ಟಿದ್ದಾರೆ ಅವರು. ಎನ್ಕ್ರೋಚ್ ಕಟ್ಟಿಸಿದ್ದೇವೆ, ಮೌಖಿಕವಾಗಿ ಅವ್ರಿಗೆಲ್ಲ ಹೇಳಿದ್ವಿ.
ಮೌಖಿಕವಾಗಿ.
ಕನಿಷ್ಠ ಒಂದು ಏಳು ಸಲ ಅವ್ರಿಗೆ ಎಲ್ಲಿ ಮೆಸೇಜ್ ಮುಟ್ಟಿಸಿದ್ವಿ, ಅವ್ರಿಗೆ ಹೇಳಿದ್ವಿ. ಈಗ ನಮ್ಮ ಜಾಗದಾಗ ನಾವು ಕಬ್ಜಾ ಇದ್ದಿರೋದ್ರಿಂದ ನಾವು ಎನ್ಕ್ರೋಚ್ ಮಾಡಿದ್ವಿ, ಅವರು ಸಪೋರ್ಟ್ ಮಾಡಿದ್ದಾರೆ, ಅವರೆಲ್ಲ ಇದು ಮಾಡಿದ್ದಾರೆ, ನಾವೆಲ್ಲ ಕಂಪ್ಲೀಟಾಗಿ ರಿಮೂವ್ ಮಾಡಿಬಿಟ್ಟೆವು.
ಹಾಂ sir. Yes sir.
ಯಾವುದೇ ರೀತಿಯಲ್ಲಿ ಇದಾಗಿಲ್ಲ.
Thank you sir.
ಹ್ಞೂ ಇತ್ತು, ಅದನ್ನು ಕಂಪ್ಲೀಟ್ ಮಾಡಿದ್ರು. ದೊಡ್ಡದು ಅದು ಒಣಗಿದ್ದು ಅವರು ಖಾಸಗಿ ಅವರು.